ನಿಡಗುಂದಿ ಗ್ರಾಮದ ಶಾಲಾ ಶಿಕ್ಷಕನನ್ನ ಅಮಾನತುಗೊಳಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್ ವಿರುದ್ಧ ವಿದ್ಯಾರ್ಥಿಗಳು ಉಪವಾಸ ಪ್ರತಿಭಟನೆ ಮಾಡಿದ್ದಾರೆ.
ಎಷ್ಟನೇ ನೀವು? ಎಷ್ಟನೇ ಕ್ಲಾಸ್ ಸರ್?
ಆರು ಏಳು
ಎಲ್ಲ ಮಿಕ್ಸ್ ಅದ ರೀ.
ಶಾಲಾ ಕೊಠಡಿಯ ಮಂಜೂರಾತಿಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ ಮುಖ್ಯ ಶಿಕ್ಷಕ ವೀರಣ್ಣ ಮಡಿವಾಳ್ನನ್ನ ಅಮಾನತು ಮಾಡಿದ್ದನ್ನ ಖಂಡಿಸಿ ಬಿಇಒ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಡಗುಂದಿ ಗ್ರಾಮದ ಅಂಬೇಡ್ಕರ್ ಕಾಲೋನಿಯಲ್ಲಿರುವ ಸರ್ಕಾರಿ ಶಾಲೆಯ ದುಸ್ಥಿತಿ ಹೇಳೋದು ತಪ್ಪು ಎನ್ನುವಂತಾಗಿದೆ. ಶಾಲಾ ಶಿಕ್ಷಕ ವೀರಣ್ಣ ಮಡಿವಾಳರು ಬರುವವರೆಗೂ ನಾವು ಕೊಠಡಿ ಒಳಗೆ ಹೋಗಲ್ಲ ಎಂದು ವಿದ್ಯಾರ್ಥಿಗಳು ಪಟ್ಟು ಹಿಡಿದು ಬೆಳಗ್ಗೆಯಿಂದ ಉಪವಾಸ ಕೂತು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ನಾವು ನಮ್ಮ ಸರ್ ಬರ್ತಕ ನಾವು ಊಟ ಮಾಡೋದಿಲ್ರಿ. ನಾವು ಸಾಲಿ ಒಳಗೆ ಎಂಟ್ರಿ ಕೊಡೋದಿಲ್ಲ ಬಿ ರೀ. ನಾವು ಮನೆ ಮನಿ ಕೀಲಿ ಹಾಕೊಂಡ್ ಹೋಗ್ಬಿಡ್ತೇವ್ರಿ. ನಾವು ಸಾಲ್ಯಾಗ ಬಿ ಬರಂಗಿಲ್ರಿ.
ಹಂಗ್ ಮಾಡಿದ್ರೆ ಹೆಂಗಮ್ಮ? ಬರ್ತಾರೆ ಈಗ. ನೀವು ಆ ತರ ವಿದ್ಯಾರ್ಥಿಗಳಾಗಿ ಮಾಡಬಾರ್ದು. ಎಲ್ಲರೂ ಶಿಕ್ಷಕರು ಒಂದೇ.
ಮತ್ ನಮ್ಮ ಸರ್ಗಳು ಬರ್ಬೇಕ್ಲಕ್ರಿ, ಅವ್ರ ಹೆಡ್ ಮಾಸ್ತರ್ ಅದಾರ್ರಿ.
ಅಲ್ಲಮ್ಮ ಸರ್, ಅಲ್ಲ ಸರ್ಗಳು ಅಂತಂದ್ರೆ
ಬನ್ನಿ.
ಸರ್ ಬಂದ್ಬೇಕ ಊಟ ಮಾಡ್ತೇವ್ರಿ.
ಆಗೋದಿಲ್ವಾ?
ಅವ್ರ ಸರ್ಗಳು ಬರ್ಲ್ರಿ. ಈಗ ನಾವ್ ಇಂಥ ಊಟ ಮಾಡೋರ್ ಇರ್ಲಿಕ್ಕ ನಾವ್ ಊಟನ ಮಾಡಂಗಿಲ್ರಿ ನಾವು.
ಸರ್ ಬಂದ್ ಮ್ಯಾಕ ಊಟ ಮಾಡೋರಿ.
ಇರ್ಲಿಕ್ಕ ಇಲ್ಲೇ ಕುಂಡ್ರಾವ್ರಿ ನಾವು. ರಾತ್ರಿ ಆದ್ರೂನು ಇಲ್ಲೇ ಕುಂತೇವ್ರಿ ನಾವು. ನಮ್ಮ ಸರ್ಗಳು ಬರ್ತಕ ರಾತ್ರಿ ಆದ್ರೂನು ಇಲ್ಲೇ ಕುಂತೇವ್ರಿ ನಾವು.
ಆಯ್ತಾಯ್ತಮ್ಮ, ಮಾಡ್ಬೇಕು.
ನಮ್ಮ ಸರ್ ನೀವು ಕಳಿಸ್ರಿ.
ಅವ್ರು ಏನು ಮಾಡ್ಯಾರ?
ಸರಿ ಅಮ್ಮ, ಆಯ್ತು.
ಅವ್ರ ಏನ್ ತಪ್ಪ ಮಾಡ್ಯಾರ್ರಿ? ನಮಗೋಸ್ಕರ ಕೊಟ್ಟ ಕೊಠಡಿ ಕೇಳಿದ್ಕ ಅವ್ರನ್ನ ಇದ್ ಮಾಡ್ಯಾರ್ರಿ. ಅವ್ರನ್ನ ಕಳ್ಸ್ರಿ ಇಲ್ಲಿ ನಮ್ಗ, ನಮ್ಮ ಸರ್ಗಳನ್ನ ಕಳ್ಸ್ರಿ ನೀವು.
ಕೊಠಡಿಗಳು ಕೊಟ್ಟಿದೀವಿ ಅಂತ ಅವ್ರಿಗೆ ಹೇಳಿದ್ವಲ್ಲಮ್ಮ ಅವ್ರಿಗೆ.
ಮತ್ತ ಅವ್ರನ್ನ ಯಾಕೆ ಸಸ್ಪೆಂಡ್ ಮಾಡ್ರಿ? ಅವ್ರದ್ದು ಏನ್ ತಪ್ಪೈತ್ರಿ?
ಅಲ್ಲ, ಕೊಟ್ಟಿದೀವಿ ಅಂತ ಹೇಳಿದೀವಲ್ಲ, ಆದ್ರೂ ಅವ್ರು ಮತ್ತೆ ಪ್ರತಿಭಟನೆ ಮಾಡ್ತಾರಲ್ಲಮ್ಮ, ಮಾಡ್ಬಾರ್ದಲ್ಲ ತಪ್ಪು.
ಮತ್ ನಾವ್ ಹೊರಗ್ ಕುಂಡ್ರದಾಗೈತ್ರಿ ಇಲ್ಲ, ಅದಕ್ಕ ಅವ್ರ ಇದ್ ಮಾಡ್ಯಾರ್ರಿ ಪ್ರತಿಭಟನೆ. ಇರ್ಲಿಕ್ಕ ಅವ್ರ ಯಾಕೆ, ಅವ್ರದ್ದೇನ್ ತಪ್ಪೈತ್ರಿ? ಇಲ್ಲಿ ಸ್ಪಾಟಿಗೆ ಬರ್ರಿ ನೀವು, ನಮ್ ಸಾಲಿಗೆ ಬರ್ರಿ, ಬರ್ರಿ ನಮ್ ಸಾಲಿಗೆ ನೀವು.
ಆಯ್ತು.
ಧಿಕ್ಕಾರ ಧಿಕ್ಕಾರ, ಬಿ ಒ ಆಫೀಸ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಬಿ ಒ ಆಫೀಸ್ಗೆ ಧಿಕ್ಕಾರ.
ನಾವು ಈಗ ಇಲ್ಲಿ ನಮ್ಮ ಶಾಲೆ ಬಿ ಆರ್ ಅಂಬೇಡ್ಕರ್ ನಗರದಲ್ಲಿ ಶಾಲೆ ಐತಿ ಇಲ್ಲಿ ನಿಡಗುಂದ್ಯಾಗ. ಈಗ ಇಲ್ಲಿ ತೊಂಬತ್ ಪರ್ಸೆಂಟ್ ತಕ ನಮ್ಮ ದಲಿತ ಮಕ್ಕಳದಾರು.
ಟೆನ್ ಪರ್ಸೆಂಟ್ ತನಕ ಇನ್ನುಳಿದ ಜನ ಮಕ್ಕಳದಾರ. ಈ ಸಾಲಿ ಹಿಂದುಳಿದಿತ್ತು. ಇದಕ್ಕ ಎಸ್ ಡಿ ಎಂ ಸಿ ಆಗ್ಲಿ, ಊರ್ ಹಿರಿಯರಾಗ್ಲಿ ಅಥವಾ ಇನ್ನಿತರ ಆಗ್ಲಿ, ಅದ ಹಣದ ರೊಕ್ಕ ಕೊಟ್ಟ ಮಾಡಿ ಜಾಗ ಪಗ ತಗೊಂಡಿದ್ವಿ ನಾವು ಒಂದ್ ಹತ್ತು ಗುಂಟೆ. ಅದನ್ನ ಮಡಿವಾಳ ಸರ ಕಲೆಕ್ಟ್ ಮಾಡಿದ್ರು, ರೈತರಿಗೂ ಹೇಳಿದ್ರು, ಪಾಲಕರಿಗೂ ಹೇಳಿದ್ರು, ಎಲ್ಲರಿಗೂ ಹೇಳಿದ್ರು. ಮತ್ತೆ ಹತ್ತು ಗುಂಟೆ ಜಾಗ ಕೊಂಡು ಕೊಟ್ಟೆವು. ಮತ್ತೆ ಈಗಾಗಲೇ ಎಸ್ ಡಿ ಎಂ ಸಿ ಆಗ್ಲಿ, ಊರ್ ಹಿರಿಯರಾಗ್ಲಿ, ನಮ್ಗೆ ಒಂದ್ ಎರಡು ಕೊಠಡಿ ಬೇಕು, ಎರಡು ಕೊಠಡಿ ಬೇಕು ಬಹುದಿನದ ಬೇಡಿಕೆ ಇಟ್ಟಿದ್ವಿ ನಾವು ಬಿ ಆಫೀಸರ್ ಬಂದ. ಅದನ್ನ ಯಾರು ಸಿ ಆರ್ ಪಿ ಆಗ್ಲಿ ಯಾರ ಮನುಷ್ಯನ ಮ್ಯಾಗ ತಗೊಂಡಿಲ್ಲ, ಬಿ ಒ ಆಫೀಸ್ನವ್ರು ಯಾರೋ ಮನುಷ್ಯನಾಗ ತಗೊಂಡಿಲ್ಲ. ಇಲ್ಲಿ ಮತ್ತೆ ಈಗ ಒಂದರಿಂದ ಏಳನೇ ಸಾಲಿ ತನಕ ಆಗೈತಿ. ಸಾಲಿಗಳು ಒಟ್ಟು ಒಟ್ಟು ಮೂರ ಕೊಠಡಿ ಇದಾವು, ಮತ್ತೆ ಹುಡುಗರು ಹೆಚ್ಚದಾವು. ಮತ್ತೆ ಇಲ್ಲಿ ನಾವು ಆ ನಾಯಕ್ ಸರ್ ಮಾತಾಡಿ ಮತ್ತೆ ಇಲ್ಲಿ ಬೇಕಾರ ಒಂದ್ ನಿರಂತರ ಜ್ಯೋತಿ ಮಾಡಿಕೊಟ್ಟವ್ರು, ಡಾಂಬರಿ ಮಾಡಿಕೊಟ್ಟೆವು, ಊರ್ ಪ್ರಮುಖರೆಲ್ಲ ಮಾಡಿಕೊಟ್ರ.
ಇದಕ್ಕೆ ಕಾರಣ ಏನ್ರಿ ಈಗ?
ಈಗ ಇದು ಕಾರಣ ಏನಂದ್ರ ನಮ್ಗೆ ಎರಡು ಕೊಠಡಿ ಕೊಡ್ಲಾರ್ಕ ನಮ್ಮ ಕೇಳಾಕ್ ಹೋದಕ್ಕ ನಮ್ಮ ಮ- ಮಡಿವಾಳ ಸರ್ ತೆಗ್ದಾರ, ಅವ್ರ ಸಸ್ಪೆಂಡ್ ಮಾಡ್ಯಾರ. ಕಾರಣ ಏನ್ರ ಅದಕ್ಕೆ? Madiwal sir suspend, Madiwal sir ಏನ್ ಕೇಳ್ಯದ? ನಾವು ಎರಡು ಸ್ಕೂಲ್ ಕೊಡ್ರಿ ನಮ್ಮ ಸಾಲಿ, ಮಾಸ್ಟರ್ ಹೆಡ್ ಮಾಸ್ಟರ್ ಕೇಳ್ಬಹುದು ಅದನ್ನ. ಇವರ ಸರ್ವಾಧಿಕಾರ ಧೋರಣೆಯಿಂದ ನಮ್ಮ ಬಿ ಒ ಆಫೀಸ್ D D P office, D D P office B O office ಸರ್ವಾಧಿಕಾರದಿಂದ ನಮ್ಮ ಮಡಿವಾಳ ಸರ್ ಸಸ್ಪೆಂಡ್ ಮಾಡಿದಾರ. ನಮ್ಮ ಮಡಿವಾಳ ಸರ್ ಇರಾಕಾಗಿ ಈ ಸಾಲಿ ಸುಧಾರಿಸೈತಿ.
ಅವ್ರು ಪ್ರತಿಭಟನೆ ಮಾಡ್ಯಾರ ಅಂತಂದು ಆರೋಪ ಮಾಡತ್ತಾರಲ್ಲ ಅವ್ರ ಮೇಲೆ.
ಸರ್ಕಾರ
ಪ್ರತಿಭಟನೆ ಕೇಳಕ್ ಹಾಕತ್ರಿ.
ಇಲ್ಲ, ಇಲಾಖೆ ವಿರುದ್ಧ ಅವ್ರು ಪ್ರತಿಭಟನೆ ಮಾಡಿ.
ಇಲಾಖೆ ಹೇಳಿದ್ರ ನಾನು ನಾವು ಹೇಳಿದೀವ್ರಿ, ಸ ಮಡಿವಾಳ ಸರ್ ಹೇಳಿದ್ರು, ಇನ್ನೂ ಹೇಳ್ಯಾರು. ಮಡಿವಾಳ ಸರ್ ಮಾಡ್ರಿ ಬಿ. ಅದಕ್ಕ S D M C meeting ತಗೊಂಡು, ಸಿ ಆರ್ ಪಿ ಲೆಟರ್ ತಗೊಂಡು, ಬಿ ಒ ಸರ್ ಬರ್ದು, B O sir sir D D P I ಬರ್ದು, ಇದನ್ನ ಯಾರು ಇನ್ಕ್ವೈರಿ ಮಾಡಿ ಮಾಡ್ಬೇಕಾಗಿತ್ತಲ್ಲ. ಸಡನ್ಲಿ ಮಾಡಕ್ ಕಾರಣ ಏನ? ಸರ್ವಾಧಿಕಾರ.
ಸಸ್ಪೆಂಡ್ ಮಾಡಕ್ ಏನಾದ್ರು ರಾಜಕಾರಣಿಗಳ ಬೆಂಬಲದ ಏನಾದ್ರು?
ರಾಜಕಾರಣಿ ನಾವು ಒಬ್ಬ ಒಟ್ಟ ನಮ್ಗೆ ಯಾರ ರಾಜಕಾರಣಿ ಇದ್ರಾಗ ಹೋಗಂಗಿಲ್ಲ. ನಮ್ ಬಡ್ರ ಮಕ್ಕಳು ಸಾಲಿ ಕಲಿಬೇಕು, ಅಂಬೇಡ್ಕರ್ ನಗರ ಸುಧಾರಿಸ್ಬೇಕು, ದಲಿತರ ಮಕ್ಕಳು ಸಾಲಿ ಕಲಿಬೇಕು.
ಅಲ್ಲ, ಅವ್ನು ಸಸ್ಪೆಂಡ್ ಮಾಡಕ್ ಏನಾದ್ರು ಒತ್ತಡದ ಯಾರಾದ್ರೂ ರಾಜಕಾರಣಿಗಳು ಹೇಳಿದ್ರು?
ಹಾಕಿರ್ಬೋದು, ನಮ್ಮ ಕಣ್ಣು ಕಾ- ಕಾಣದ ಕಣ್ಣುಗಳು ಹಾಕಿರ್ಬೋದ್ರಿ. ಅದೇ ನಾವು ನಾವು ಹಾಕ್ಯಾರ ಅಂತ ಹಾಕಲ್ದ ಅಂತ ಹೇಳಂಗಿಲ್ಲ. ಯಾರು ಕಾರಣದ ಕಣ್ಣು ಹಾಕಿರ್ಬೋದು, ಆದ್ರೆ ನಮಗ್ ಮಡಿವಾಳ ಸರ್ ಬೇಕು. ಮಡಿ ಈಗ ನಮಗ್ ಮಡಿವಾಳ ಸರ್ ಬೇಕು.
ಸರ್, ಈಗ ನಾನು ಈಗೇನಾಗ್ಬೇಕಾಗಿತ್ತು?
ಮಡಿವಾಳ ಸರ್ನ ಸಸ್ಪೆಂಡ್ ಮಾಡ್ಯಾರು ಅಂದ್ರೆ ಡಿ ಡಿ ಪಿ ರಿಟರ್ನ್ ಹೊಳ್ಳಿ ತಗೋಬೇಕು. ಮಡಿವಾಳ ಸರ್ ನಮ್ಮಲ್ಲಿ ಹೊಳ್ಳಿ ಆ, ಹಾಜರ್ ಮಾಡ್ಬೇಕು. ಮತ್ತೆ ಇಟ್ಟಾಗಿ ಮುಂದೆ ಇವ್ರ ನಮ್ಮ ಇವ್ರ ಸಿ ಆರ್ ಪಿ ಅದಾರ, ನಮ್ಮ ಅತಿಥಿ ಶಿಕ್ಷಕರನ್ನ ತಗೊಂಡಾರ. ಅತಿಥಿ ಶಿಕ್ಷಕರನ್ನ ತಗೊಂಡ್ರ ಅಸಿಸ್ಟೆಂಟ್ ಸಹಿ ಮಾಡ್ಬಾರ್ದು ಹೇಳ್ತಾರ. ಅಸಿಸ್ಟೆಂಟ್ ಸಹಿ ಮಾಡ್ಬಾರ್ದು. ಈಗ ಅತಿ ಇವ- ಇವತ್ತ ಅತಿಥಿ ಶಿಕ್ಷಕರು ಹೊಳ್ಳಿ ಹೋದ್ರು, ಮಡಿವಾಳ ಸರ್ ಇಲ್ಲ ಅವರು. ಇವತ್ತಿಂದ ನಮ್ಮ ಹುಡುಗರು ಏನ್ ಕಲಿಬೇಕು ಶಾಲ್ಯಾಗ?
ಸರಿ, ಎರಡು ದಿವಸದ ಉಪವಾಸ ಅಂತ ಹೇಳಿ.
ಈ ಎರಡು ದಿವಸದ ಉಪಯೋಗ ಹೌದು ಸರ್. ಸರ್ ಇಲ್ರಿ, ಹಿಂಗಾಗೈತಿ, ಪ್ರಾಬ್ಲಮ್ ಆಗೈತಿ ಆಯ್ತ್ರಿ. ಈಗ ಈಗಾದ್ರೂ ಇತ್ತು ನಾವು ಮತ್ತೆ ಈಗ ಬಂದ್ ಮುಂದ್ ನಿಲ್ಸಿ ಅಡಿಗೆ ಮಾಡಿಸಿ ಊಟ ಹಾಕಿದೀವ್ರಿ, ಇನ್ ಸಾಲಿ ಬಿಡ್ತೀವಿ. ಇದನ್ನ ಸೋಮವಾರ ಅಥವಾ ಮಂಗಳವಾರ ನಾವು ಜೇರ್ ಕರ್ತ ಸುದ್ದಿ ಮಾಡಿ ಕೊಡ್ಲಿಲ್ಲ, ಮಡವಾಳ ಸರ್ ಏನ್ರಿ ನಮ್ಗೆ ರೆಸ್ಪಾನ್ಸ್ ಮಾಡ್ಲಿಲ್ಲ, ನಮ್ಗೆ ಹಾಯ್ ಹಾಕಿ ಕೊಡ್ಲಿಲ್ಲ ಅಂದ್ರ ನಾವು ಹುಡುಗರನ್ನ ತಗೊಂಡ ಇಲ್ಲಿಂದ ಬತ್ತು, ಊರಂದ ಬತ್ತು, ನಿಡ್ಗುಂದ ಬತ್ತು, ಎಲ್ಲಾ ಎಸ್ ಡಿ ಎಂ ಸಿ ಕುಡ್ಕೊಂಡು ಎಲ್ಲಾ ಪಾಲಕರು ಕರ್ಕೊಂಡು ನಾವು ಸ್ಟ್ರೈಕ್ ಮಾಡ್ತೀವಿ, ರೋಡ್ ಸ್ಟ್ರೈಕ್ ಮಾಡ್ತೀವಿ ನಾವು ನಿಡ್ಗುಂದಿರಿ.
ತಮ್ಮ ಹೆಸರು?
ನಾವು ನನ್ನ ಹೆಸರು ಲಕ್ಷ್ಮಣ್ ರೇವಪ್ಪ ಗವಾಣೆ, ಮಾಜಿ ತಾಲೂಕಾ ಪಂಚಾಯತ್ ಅಧ್ಯಕ್ಷರು.
ನಮಗ್ರಿ ವೀರಣ್ಣ ಮಡಿವಾಳ ಸರ ಬೇಕ್ರಿ. ಇಲ್ಲ, ನಾ ಸೆವೆಂತ್ ಕ್ಲಾಸ್ ಓದ್ತಾದೇನ್ರಿ.
ಎಷ್ಟನೇತಿ ನೀ ಎಷ್ಟನೇತಿ?
ಮತ್ ನಮ್ಗ್ ವೀರಣ್ಣ ಮಡಿವಾಳ ಸರ ಬೇಕ್ರಿ. ಇರ್ಲಿಕ್ಕ ನಾವ್ ಊಟ ಮಾಡಂಗಿಲ್ರಿ. ಮತ್ ನಾವು ಸಾಲಿ ಬರಂಗಿಲ್ರಿ. ಅವ್ರ ಬಂದ್ರ ಅಷ್ಟ ಬರಾವ್ರಿ, ಇರ್ಲಿಕ್ಕ ನಾವ್ ಸಾಲಿಗೆ ಬರಂಗಿಲ್ರಿ. ಮತ್ತ ಅವ್ರೆಲ್ಲಾ ನಮ್ ನಮಗೋಸ್ಕರ ಬಾಳ ಕಷ್ಟ ಪಟ್ಟಾರ್ರಿ. ನಮ್ಗೆಲ್ಲಾ ಬ್ಯಾಡ್ಜ್ ರೀ, ಅರಿವ್ರಿ ಎಲ್ಲಾ ಅವ್ರ ರೊಕ್ಕಲಿಂದನ ನಮ್ಗೆಲ್ಲಾ ಇದ್ ಮಾಡ್ಯಾರ್ರಿ. ಮತ್ತ ಬಾಳ ಕಷ್ಟ ಪಟ್ಟಾರ್ರಿ. ಅವ್ರ ಕಷ್ಟ ಯಾರು ಪಡಂಗಿಲ್ರಿ. ಮತ್ ಈಗ ಬಿ ಆಫೀಸ್ ಫೋನ್ ಮಾಡತ್ತೀರಿ, ಅವ್ರ ಏನ್ ಇದ್ ಮಾಡ್ಬಾರ್ರಿ. ನಮ್ ಸರ್ಗಳು ಈ ಕಡೆ ಕಳಸಲ್ರಿ. ಆಯ್ತ್, ನಾವ್ ಊಟ ಮಾಡ್ತಾವ್ರಿ. ಇರ್ಲಿಕ್ಕ ನಾವ್ ಇದನ್ನ ಸಾಲಿಗೆ ಬರಂಗಿಲ್ರಿ. ನಾವ್ ಹೊರಗ ಕುಂಡ್ರವ್ರಿ. ನಮ್ಗ ನಮಗೋಸ್ಕರ ಕೊಠಡಿ ಕೇಳಿದ್ಕ್ರಿ ನಮ್ ಸರ್ ಒಂದ್ರಿ ಸಸ್ಪೆಂಡ್ ಮಾಡ್ಯಾರ್ರಿ. ನಮ್ ಸರ್ಗಳ್ ಯಾಕೆ ಸಸ್ಪೆಂಡ್ ಮಾಡ್ಯಾರ್ರಿ? ನಮ್ ಸರ್ಗಳ್ದ ಏನ್ ತಪ್ಪೈತ್ರಿ? ನಮ್ ಸರ್ಗಳ್ರಿ ನಮಗೋಸ್ಕರ ನಾವ್ ಹೊರಗ್ ಕುಂದ್ರಂತೆ ನಮ್ಗ ಕೊಠಡಿ ಮೂರ್ ಕೊಠಡಿ ಬೇಡಿದ್ಕ್ರಿ ಅವ್ರನ್ನ ಸಸ್ಪೆಂಡ್ ಮಾಡ್ಯಾರ್ರಿ. ಮತ್ತೆ ಅವ್ರಿಗೆ ಅವ್ರನ್ನ ಯಾಕ, ಅವ್ರದ್ ಏನ್ ತಪ್ಪೈತ್ರಿ?
ಇಲ್ಲ, ಈಗ ಏನಾಗ್ಬೇಕಾಗಿತ್ತೆ?
ಅವ್ರ ನಮಗ್ ಕ್ಲಾಸಿಗೆ ಬರ್ಬೇಕ್ರಿ. ಈಗ ಅವ್ರ ಬಂದ್ರ ಅಷ್ಟೇ ಊಟ ಮಾಡ್ಯಾರ, ನಾವ್ ಇರ್ಲಿಕ್ಕ ಮಾಡಂಗಿಲ್ರಿ.
ಈ ಬಿ ಒ ಬಿ ಒ ಸರ್ ಜೋಡಿ ಮಾತಾಡ್ತೀನಿ, ಏನಂತ ಮಾತಾಡಿ ನಿಮ್ದು?
ಅವ್ರ ನನಗ ಹಂಗ್ ಮಾಡ್ಬಾರ್ದು, ಸಣ್ಣ ಹುಡುಗರೆಲ್ಲ ಮಾಡ್ಬಾರ್ದು ಅಂತಾರ. ನಮ್ ಸರ್ಗಳ್ ಕಳಸಲ್ರಿ ಪೈಲ ಅವ್ರ. ನಮ್ ಸರ್ಗಳು ಏನ್ ತಪ್ಪ ಮಾಡ್ಯಾರ್ರಿ?
ಇಲ್ಲ, ನೀವು ಊಟ ಯಾಕೆ ಬಿಡ್ತಾರೆ ಅದ್ರ ಸಂಬಂಧ?
ನಮ್ ಸರ್ಗಳು ಬರ್ಲ್ರಿ ಅಂತ ನಾವ್ ಊಟ ಮಾಡವ್ರಿ. ನಮ್ ಸರ್ಗಳ್ ಯಾಕೆ ಸಸ್ಪೆಂಡ್ ಮಾಡ್ಯಾರ? ಅವ್ರದ್ ಏನ್ ತಪ್ಪೈತ್ರಿ?
ಎಷ್ಟು ವರ್ಷ ಆಯ್ತು ಇಲ್ಲಿ ಸರ್ ಡ್ಯೂಟಿ ಮಾಡಕ್ಕೆ?
ಈಗ ಬಾ ಒಂದ್ ಹತ್ತ್ ಹದಿನೈದ್ ವರ್ಷ ಆತ್ರಿ.
ನಿಮ್ಮ ಹೆಸ್ರು?
Vani Sunil Kamble.
Mahadeva Kamble, Satellite News Kannada, Raybag.